ಸಿಸ್ಟರ್ ಅವರ ಮಗಳಿಗೂ ಕೂಡ hair fall ತುಂಬಾ ಆಗ್ತಾಯಿತ್ತು. ಅವಾಗಲೂ ಕೂಡ ನೆನಪಾಗಿದ್ದು ಇದೇ ಆಯಿಲು. ಫಸ್ಟ್ ಅವಳಿಗೂ ಕೂಡ ಹಾಕಿ ನೋಡಿದ್ವಿ, hair fall ತುಂಬಾ ಕಂಟ್ರೋಲ್ ಆಗಿದೆ. ಆ ಒಂದು ಆಯಿಲನ್ನು ನಮಗೆ ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ನಮ್ಮ ತಾಯಿಯು ಕೂಡ ಇದೇ ಆಯಿಲನ್ನು ಯೂಸ್ ಮಾಡ್ತಾ ಇದ್ದಿದ್ದು. ಬಟ್ ನಾನು ಈ ಒಂದು ಆಯಿಲನ್ನು ಉಪಯೋಗಿಸಿದ ಮೇಲೆ ತುಂಬ ಅಂದರೆ ತುಂಬ ಕಂಟ್ರೋಲ್ ಆಗಿದೆ. ಕಣ್ಣು ಮುಚ್ಕೊಂಡು ಹೇಳ್ತಾ ಇದ್ದೀನಿ, ಈ ಒಂದು ಆಯಿಲನ್ನು ಎಲ್ಲರೂ ಉಪಯೋಗಿಸಿ ನೋಡಿ. ಜಸ್ಟ್ ಒಂದು ವಾಶಲ್ಲೇ ನನಗೆ, ಒಂದೇ ಒಂದು ವಾಶಲ್ಲೇ ನನಗೆ ಈ ಒಂದು hair fall ಅನ್ನೋದು ತುಂಬಾ ಅಂದರೆ ತುಂಬ ಕಂಟ್ರೋಲ್ ಆಯಿತು. ಎಷ್ಟೋ ಒಂದು ವೀಡಿಯೋಸ್ಗಳಲ್ಲಿ ನೋಡಿ ಆ ಒಂದು ರೆಮಿಡಿ, ಈ ಒಂದು ರೆಮಿಡಿ, ಈ ಒಂದು ಆಯಿಲು, ಆ ಒಂದು ಆಯಿಲ್ ಅಂತ ಯೂಸ್ ಮಾಡಿ ತುಂಬ ಅಂದರೆ ತುಂಬ ಟೈಮ್ ವೇಸ್ಟ್ ಮಾಡಿರ್ತೀರ, ಇಲ್ಲ ತುಂಬ ಖರ್ಚನ್ನು ಮಾಡಿರ್ತೀರ, ಇಲ್ಲ ಎಷ್ಟೋ ಡಾಕ್ಟ್ರ್ ಹತ್ರ ತೋರಿಸಿ ನಿಮಗೆ ಸಮಸ್ಯೆ ಪರಿಹಾರ ಆಗಿಲ್ಲ ಅಂತ ಹೇಳಿದ್ರೆ ಧಾರಾಳವಾಗಿ ಈ ಒಂದು ಆಯಿಲನ್ನು ಯೂಸ್ ಮಾಡಿ ನೋಡಿ. ಹೇರ್ ಕೂಡ ಅಷ್ಟೇ ತುಂಬ ಅಷ್ಟೇ ಸಿಲ್ಕಿ ಸ್ಮೂತಾಗಿರುತ್ತೆ. ಈ ರೀತಿಯಾದಂಥ ಕ್ಯಾಪನ್ನು ಕೂಡ ಹಾಕಿರ್ತಾರೆ, ಇದನ್ನು ರಿಮೂವ್ ಮಾಡಿ ಯೂಸ್ ಮಾಡೋದಷ್ಟೇ.
ಹಾಕ್ಕೊಂಡ್ರೂ ಕೂಡ ಇದನ್ನು ನೀವು ಮತ್ತೆ ಯೂಸ್ ಮಾಡ್ಬೋದು. ಬನ್ನಿ, ಇದನ್ನು ಹೇರ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ.
ಕೂಡ ಅಷ್ಟೇ ತುಂಬ ಸ್ಟ್ರಾಂಗ್ ಆಗುತ್ತೆ. ರೆಗ್ಯುಲರಾಗಿ ಯೂಸ್ ಮಾಡೋರಾದರೆ ಯೂಸ್ ಮಾಡಿ.
ಫಸ್ಟು ರೆಡಿ ಮಾಡ್ಕೊಳ್ಳಿ. ಯಾವುದಪ್ಪ ಅಂತ ಹೇಳಿದರೆ ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಪ್ಯಾರಾಶೂಟ್ ಆಯಿಲು. ಇದನ್ನು ಮಿಕ್ಕಿದ್ರೂ ಕೂಡ ನೆಕ್ಸ್ಟು ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಇಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಈ ಒಂದು ಆಯಿಲನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಒಂದು ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೇರ್ಗೆಲ್ಲ ಅಪ್ಲೈ ಮಾಡಿ ಮಿಕ್ಕೊಂಡ್ರೂ ಕೂಡ ಇದನ್ನು ನೀವು ಮತ್ತೆ ಯೂಸ್ ಮಾಡ್ಬೋದು. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಎರಡೂ ಕೂಡ ಮಿಕ್ಸ್ ಆಗಿದೆ.
ಹಾಕ್ಕೊಂಡಿದ್ದೀನಿ. ಒಂದು 30 ಸೆಕೆಂಡ್ ಅಥವಾ 1 ನಿಮಿಷ ಬಿಸಿ ಮಾಡಿಕೊಂಡ್ರೆ, ಈ ಥರ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇದ್ದೀರಲ್ವ, ಬಿಸಿ ಆದರೆ ಸಾಕು, ಆಫ್ ಮಾಡಿಬಿಡ್ತೀನಿ ನಾನು ಇವಾಗ.
ಬೆಚ್ಚಗೆ ಮಾಡುವಾಗಲೇ ಫ್ರ್ಯಾಗ್ರೆನ್ಸ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದರ ಫ್ರ್ಯಾಗ್ರೆನ್ಸ್ಗೆ ನೀವು ಮನಸೋತು ಬಿಡ್ತೀರ, ಅಷ್ಟೇ ಚೆನ್ನಾಗಿದೆ ಫ್ರ್ಯಾಗ್ರೆನ್ಸು. ಬನ್ನಿ, ಇದನ್ನು ಹೇರ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ.
ಸೊ ಬೆಚ್ಚಗೆ ಮಾಡಿರ್ತೀವಲ್ವ ಆಯಿಲು, ಅದು ಆಯಿಲನ್ನು ತಗೊಂಡು ಜಸ್ಟ್ ಹೇರ್ಗೆಲ್ಲ ಅಪ್ಲೈ ಮಾಡೋದಷ್ಟೇ. ಯಾವ ಥರ ಅಪ್ಲೈ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಸೊ ಹೇರ್ದು ರೂಟ್ಸ್ ಇರ್ದಿಯಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ ನೋಡಿ. ಫ್ರ್ಯಾಗ್ರೆನ್ಸ್ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಅಲ್ಲದೆ ಹೇರ್ದು ಫುಲ್ ಎರಡು ಭಾಗ ಮಾಡಿಕೊಂಡು ಈ ಥರ ಫುಲ್ ಅಪ್ಲೈ ಮಾಡಿ ನೋಡಿ. ಈ ಥರ ಅಪ್ಲೈ ಮಾಡಬೇಕು ಫುಲ್ಲು. ಈ ರೀತಿ ತುದಿ ತನಕನೂ ಅಪ್ಲೈ ಮಾಡಿ ಚೆನ್ನಾಗಿ.
ಪ್ರತಿಯೊಂದು ಹೇರ್ಗೂ ಕೂಡ ಆಯಿಲ್ ಚೆನ್ನಾಗಾಗಬೇಕು. ಹೇರ್ಗೆಲ್ಲ ಮಸಾಜ್ ಮಾಡಿ. ಈ ಆಯಿಲ್ ಮಸಾಜ್ ಮಾಡೋದ್ರಿಂದ ಕೂಡ ನಿದ್ರೆ ಬರಲ್ಲ ಅನ್ನೋರ್ಗೂ ಕೂಡ ಒಳ್ಳೆ ನಿದ್ರೆ ಬರುತ್ತೆ. ಸೊ ಈ ರೀತಿಯಾದಂಥ ಆಯಿಲ್ ಮಸಾಜಸ್ಗಳನ್ನು ಕೂಡ ಮಾಡ್ತಾಯಿರಿ. ನೆತ್ತಿಗೆ ಕೈ ಎಣ್ಣೆಯನ್ನು ಬಳಸೋದ್ರಿಂದ ಇನ್ನೂ ಕೂಡ ಒಳ್ಳೆಯದು. ಹೇರ್ಗಳು ಕೂಡ ಅಷ್ಟೇ ತುಂಬ ಸ್ಟ್ರಾಂಗ್ ಆಗುತ್ತೆ. ರೆಗ್ಯುಲರಾಗಿ ಯೂಸ್ ಮಾಡೋರಾದರೆ ಯೂಸ್ ಮಾಡಿ. ನಾನು ಕೂಡ ಹರಳೆಣ್ಣೆಯನ್ನು ಯೂಸ್ ಮಾಡ್ತೀನಿ ನೆತ್ತಿಗೆ. ಸೊ ಅದನ್ನು ಕೂಡ ಉಗುರು ಬೆಚ್ಚಗೆ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಹೇರ್ ಕೂಡ ಅಷ್ಟೇ ತುಂಬ ಕೂಡ ಸ್ಟ್ರಾಂಗ್ ಆಗುತ್ತೆ. ಈ ಆಯಿಲನ್ನು ಚೆನ್ನಾಗಿ ಮಸಾಜ್ ಮಾಡಿದ್ಮೇಲೆ ಕೂದಲನ್ನ ಒಂದು ಕ್ಲಿಪ್ ಸಹಾಯದಿಂದ ಈ ರೀತಿ ಗಂಟನ್ನು ಕಟ್ಬಿಟ್ಟು 1 ಅವರ್ ಹಾಗೆ ಬಿಟ್ಬಿಡಿ. ಚೆನ್ನಾಗಿ ಎಣ್ಣೆ ಎಲ್ಲ ಬುಡಕ್ಕೆ ಇಳಿಯುತ್ತೆ. ಸೊ ಆಮೇಲಿಂದ ನೀವು ತಲೆಯನ್ನು ಬಾಚ್ಕೊಳ್ಬೋದು. ಸೊ ಈ ರೀತಿಯಾಗಿ ನೀವು ಒಂದೆರಡು ಮೂರು ಸಲ ಮಾಡಿ ನೋಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಫಸ್ಟು ಎಣ್ಣೆ ಹಾಕಿ ಸ್ನಾನ ಮಾಡಿದ್ಮೇಲೆ ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಸೊ ಇಷ್ಟೊತ್ತು ನೋಡ್ಕೊಂಡು ಬಂದ್ರಲ್ವಾ ವಿಡಿಯೋದಲ್ಲಿ ಹೇರ್ ಫಾಲ್ ಕಂಟ್ರೋಲ್ಗೆ ನಾವು ಹಾಕಿದಂತಹ ಆಯಿಲ್ ಯಾವುದು. ನಮ್ಮ ಸಿಸ್ಟರ್ ಅವರ ಮಗಳಿಗೂ ಕೂಡ ಹೇರ್ ಫಾಲ್ ತುಂಬಾ ಆಗ್ತಾಯಿತ್ತು. ಅವಾಗಲೂ ಕೂಡ ನೆನಪಾಗಿದ್ದು ಇದೇ ಆಯಿಲು. ಫಸ್ಟ್ ಅವಳಿಗೂ ಕೂಡ ಹಾಕಿ ನೋಡಿದ್ವಿ, ಹೇರ್ ಫಾಲ್ ತುಂಬಾ ಕಂಟ್ರೋಲ್ ಆಗಿದೆ. ಆಮೇಲೆ ನಮ್ಮ ಸಿಸ್ಟರ್ ಅವರು ಕೂಡ ಟ್ರೈ ಮಾಡಿದ್ರು. ಹಾಗೆ ನನಗೂ ಕೂಡ ಹೇರ್ ಫಾಲ್ ಆಗ್ತಾಯಿತ್ತು ಸ್ವಲ್ಪ. ಅಂದರೆ ಮದುವೆ ಆದಮೇಲೆ ಮಕ್ಕಳಾದಮೇಲೆ ಬಾಣ್ತನದಲ್ಲಿ ಎಷ್ಟೋ ಜನರಿಗೆ ಈ ಒಂದು ಹೇರ್ ಫಾಲ್ ಸಮಸ್ಯೆ ಅನ್ನೋದು ಖಂಡಿತ ಇರುತ್ತೆ. ಅಷ್ಟೇ ಅಲ್ಲದೆ ಕೆಲವರಿಗೆ ಸೋಲಾರ್ ನೀರು ಕೂಡ ಅಂಟೋದಿಲ್ಲ, ಅಂಥವ್ರಿಗೂ ಕೂಡ ಅಷ್ಟೇ ಇದ್ರಲ್ಲಿ ಸ್ನಾನ ಮಾಡಿದಾಗಲೂ ಹೇರ್ ಫಾಲ್ ಆಗ್ತಾನೆ ಇರುತ್ತೆ. ನಮಗೂ ಕೂಡ ಇದೇ ಥರದ ಸಮಸ್ಯೆ ಆಗಿತ್ತು. ಸ್ಕೂಲ್ಗೆ ಹೋಗೋ ಮಕ್ಳಿಗೂ ಕೂಡ ಈ ಒಂದು ಹೇರ್ ಫಾಲ್ ಸಮಸ್ಯೆ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಒಂದು ಆಯಿಲನ್ನು ನಮಗೆ ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ನಮ್ಮ ತಾಯಿಯು ಕೂಡ ಇದೇ ಆಯಿಲನ್ನು ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಇದನ್ನು ನೆನಪಿಸ್ಕೊಂಡೆ ನಾನು ಕೂಡ ಈ ಒಂದು ಆಯಿಲನ್ನು ನಮ್ಮ ಅಕ್ಕನ ಮಗಳಿಗೆ ಫಸ್ಟು ಸಜೆಸ್ಟ್ ಮಾಡಿದೆ. ಅವಳು ಯೂಸ್ ಮಾಡಿ ತುಂಬ ಒಳ್ಳೆ ರಿಸಲ್ಟನ್ನು ಬಂದಮೇಲೆ ನಮ್ಮ ಸಿಸ್ಟರ್ ಕೂಡ ಅದನ್ನೇ ಯೂಸ್ ಮಾಡಿದ್ರು. ಅವಳಿಗೂ ಕೂಡ ಒಳ್ಳೆ ರಿಸಲ್ಟ್ ಬಂತು. ನೆಕ್ಸ್ಟು ನಾನು ಕೂಡ ಯೂಸ್ ಮಾಡಿ ನೋಡೋಣ, ಯಾಕೆ ಅಂತ ಹೇಳಿದ್ರೆ ನಿಮಗೂ ಕೂಡ ರಿವ್ಯೂ ಮಾಡಬೇಕಲ್ವಾ. ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ಇದನ್ನು ಕೂಡ ರಿವ್ಯೂ ಮಾಡಿ ಹಾಕೋಣ. ಎಷ್ಟೋ ಜನರಿಗೆ ಈ ಒಂದು ಪ್ರಾಬ್ಲಮ್ ಖಂಡಿತ ಇದ್ದೇ ಇರುತ್ತೆ. ಎಷ್ಟೋ ಜನ ಸರ್ಚ್ ಕೂಡ ಮಾಡ್ತಾ ಇರ್ತೀರ ಯೂಟ್ಯೂಬಲ್ಲಿ, ಯಾವ ಒಂದು ಆಯಿಲನ್ನು ಹಾಕ್ಕೊಂಡ್ರೆ ನಮಗೆ ಹೇರ್ ಫಾಲ್ ಸಮಸ್ಯೆ ಕಂಟ್ರೋಲ್ ಆಗುತ್ತೆ, ನಿಜವಾಗ್ಲೂ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತಾ ಅಂತ. ಸ್ಕೂಲ್ ಡೇಸಲ್ಲೂ ಕೂಡ ಈ ಒಂದು ಆಯಿಲನ್ನು ಯೂಸ್ ಮಾಡಿರ್ತೀರ, ಬಟ್ ನೆನಪಿರೋದಿಲ್ಲ. ಬಟ್ ನಾನು ನೆನಪು ಮಾಡಿಕೊಂಡು 6 ದಶಕಗಳಿಂದನೂ ಕೂಡ ಈ ಒಂದು ಆಯಿಲನ್ನು ಯೂಸ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನಮ್ಮ ಹಿರಿಯರು ಕೂಡ ಯೂಸ್ ಮಾಡ್ತಾಯಿದ್ರು. ಲಾಲನೆ ಪಾಲನೆಯನ್ನು ಮಾಡುವಾಗ ಚಿಕ್ಕವರಿದ್ದಾಗ ನಮ್ಮ ತಾಯಿಯರು ಮಾಡುವಂಥ ಕೇರಿಂಗಲ್ಲಿ ಹೇರೇ ಆಗಲಿ ನಮ್ಮನ್ನು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಬಟ್ ನಮಗೆ ಆದಂಥ ಸಂಸಾರದ ಭಾರಗಳು ಅವೆಲ್ಲ ಬಿದ್ದ ಮೇಲೆ ಈ ಒಂದು ಕೇರಿಂಗ್ ಅನ್ನೋದೆಲ್ಲ ಇರೋದಿಲ್ಲ. ನಾವು ನಮ್ಮ ಮಕ್ಕಳಿಗೆ ಮಾಡ್ತಾ ಇರ್ತೀವಿ, ನಮ್ಮ ಒಂದು ಕೇರಿಂಗ್ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಟೈಮ್ ಇರೋದಿಲ್ಲ. ಯಾವುದೇ ಒಬ್ಬ ತಾಯಿ ಆದರೂ ಅಷ್ಟೇ ತಮ್ಮ ಮಕ್ಕಳ ಕೇರಿಂಗಲ್ಲಿ ತುಂಬಾ ಬಹುಮುಖ್ಯ ಪಾತ್ರವನ್ನು ವಹಿಸಿ ಅನ್ನು ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಆ ಒಂದು ಕೇರಿಂಗನ್ನು ನಾವು ಮಾಡ್ಕೊಳ್ಳುವಾಗೇ ನಾವು ಮಾಡ್ಕೊಳ್ಳೋಂಥ ಎಡವಟ್ಟುಗಳಿಂದ ಬರ್ತಾ ಬರ್ತಾ ಆಯಿಲನ್ನು ಕಂಟ್ರೋಲ್ ಮಾಡ್ತೀವಿ, ಬೇರೆ ಬೇರೆ ಶಾಂಪುಗಳನ್ನು ಹಾಕ್ಕೊಳ್ತೀವಿ. ಇದರಿಂದ ಕೂಡ ನಮಗೆ ಬೇರೆ ರೀತಿಯ ಪ್ರಾಬ್ಲಮ್ಸ್ಗಳು ಶುರು ಆಗುತ್ತೆ. ಡ್ಯಾಂಡ್ರಫ್ಗಳಾಗ್ಬೋದು, ಹೇರ್ ಫಾಲ್ ಆಗ್ಬೋದು, ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕೂಡ ಶುರುವಾಗಿ ಹೇರ್ ಫಾಲ್ ಆಗೋದಕ್ಕೂ ಕೂಡ ಶುರು ಆಗುತ್ತೆ. ಬಟ್ ನಾನು ಈ ಒಂದು ಆಯಿಲನ್ನು ಉಪಯೋಗಿಸಿದ ಮೇಲೆ ತುಂಬ ಅಂದರೆ ತುಂಬ ಕಂಟ್ರೋಲ್ ಆಗಿದೆ. ಕಣ್ಣು ಮುಚ್ಕೊಂಡು ಹೇಳ್ತಾ ಇದ್ದೀನಿ, ಈ ಒಂದು ಆಯಿಲನ್ನು ಎಲ್ಲರೂ ಉಪಯೋಗಿಸಿ ನೋಡಿ. ಜಸ್ಟ್ ಒಂದು ವಾಶಲ್ಲೇ ನನಗೆ, ಒಂದೇ ಒಂದು ವಾಶಲ್ಲೇ ನನಗೆ ಈ ಒಂದು ಹೇರ್ ಫಾಲ್ ಅನ್ನೋದು ತುಂಬಾ ಅಂದರೆ ತುಂಬ ಕಂಟ್ರೋಲ್ ಆಯಿತು. ಈ ಒಂದು ಹೇರ್ ಆಯಿಲ್ ಮಸಾಜ್ ಎಲ್ಲ ಮಾಡಾದಮೇಲೆ ಮಾರ್ನಿಂಗ್ ಅಥವಾ ಒಂದು ದಿನ ಬಿಟ್ಟು ತಲೆಗೆ ಸ್ನಾನ ಕೂಡ ಮಾಡ್ಬೋದು. ಸ್ನಾನ ಮಾಡೋದಕ್ಕೆ ಯಾವ ಒಂದು ಶಾಂಪೂವನ್ನು ಉಪಯೋಗಿಸ್ತಾ ಇದ್ದಾರೆ ಅನ್ನೋ ಒಂದು ಕ್ವಶನ್ಸ್ ಕೂಡ ನಿಮ್ಮ ಮೈಂಡಲ್ಲಿರುತ್ತೆ. ನಾನು ಕಾರ್ತಿಕ ಶಾಂಪೂವನ್ನೇ ಉಪಯೋಗಿಸ್ತಾ ಇರೋದು. ಈ ಒಂದು ಶಾಂಪೂ ಅಲ್ಲೇ ವಾಶ್ ಮಾಡ್ಕೊಳ್ಬೋದು. ಹೇರ್ ಆಯಿಲಲ್ಲೂ ಕೂಡ ಅಷ್ಟೇ ಮೆನ್ಷನ್ ಮಾಡಿದರೆ ಮಿನಿಮಮ್ 3 ಮಂತ್ಸ್ ಯೂಸ್ ಮಾಡಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ಬಟ್ ನನಗೆ ಒಂದೇ ವಾಶಲ್ಲಿ ರಿಸಲ್ಟ್ ಸಿಕ್ಕಿದ್ದು ತುಂಬ ಅಂದರೆ ತುಂಬ ಆಶ್ಚರ್ಯ ಆಯಿತು. ಅದಕ್ಕೆ ಹೇಳೋದು, ಅಮ್ಮ ಹೇಳಿದ ಮಾತುಗಳನ್ನ ಕೇಳಬೇಕು ಅಂತ. ಆಗೆಲ್ಲ ಉಪಯೋಗಿಸ್ತಾ ಇದ್ದಂಥ ಆಯಿಲ್ಗಳನ್ನ ನಾನು ಕೂಡ ನೆನಪು ಮಾಡಿಕೊಂಡು ನಮ್ಮ ತಾಯಿಯವ್ರನ್ನೂ ಕೂಡ ಕೇಳಿದ್ದೆ. ಈ ಆಯಿಲ್ನ ನೆನಪು ಅವ್ರಿಗಿರಲಿಲ್ಲ. ಬಟ್ ನಾನು ಕೂಡ ತುಂಬ ನೆನಪು ಮಾಡಿಕೊಂಡು ಈ ಒಂದು ಆಯಿಲನ್ನು ಈಗಲೂ ಇದೆಯಾ ಇಲ್ವಾ ಅಂತ ಅಂಗಡಿಯಲ್ಲಿ ಹೋಗಿ ಕೇಳಿದಾಗ ಆಯಿಲ್ ಕೂಡ ಇತ್ತು. ಸೊ ತೊಗೊಂಡು ಬಂದು ಯೂಸ್ ಮಾಡಿದ್ಮೇಲೆ ತುಂಬಾ ಖುಷಿ ಆಯಿತು. ಫ್ರ್ಯಾಗ್ರೆನ್ಸ್ ಕೂಡ ಅಷ್ಟೇ, ಆಗ ನಾವು ಯೂಸ್ ಮಾಡ್ತಾ ಇದ್ವಲ್ಲ ಅದೇ ಫ್ರ್ಯಾಗ್ರೆನ್ಸ್ ಇದೆ. ಈ ಒಂದು ಆಯಿಲ್ನ ಸುವಾಸನೆಯಿಂದಲೇ ನಮಗೆ ಹಳೆ ನೆನಪೆಲ್ಲ ಮತ್ತೆ ಮರುಕಳಿಸ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಆಯಿಲು. ಇಷ್ಟೆಲ್ಲ ಪೀಠಿಕೆ ಆಗ್ತಾ ಇರೋವಂಥ ಈ ಒಂದು ಆಯಿಲ್ ಯಾವುದು ಮೇಡಮ್ ಅಂತ ಹೇಳಿದ್ರೆ ತೋರಿಸ್ತೀನಿ ನೋಡಿ. ಇವಾಗ ಯಾವುದೇ ಒಂದು ಮೆಡಿಕಲ್ ಶಾಪ್ಗಳಲ್ಲಾದರೂ ಕೂಡ ಸಿಗುತ್ತೆ ನಿಮಗೆ ಶೇಷ ಅಂತ. ಆಯಿಲನ್ನು ಯೂಸ್ ಮಾಡಿದ್ಮೇಲೆ ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ. ಸೋಲಾರ್ ನೀರಿಂದ ಹೇರ್ ಫಾಲ್ ಆಗಿರ್ಬೋದು, ಅಥವಾ dandruff ಸಮಸ್ಯೆ ಆಗಿರ್ಬೋದು, ಅಥವಾ ಸ್ಪ್ಲಿಟ್ ಹೇರ್ ಸಮಸ್ಯೆ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಪ್ರಾಬ್ಲಮ್ಸ್ಗಳಿಗೆ ಧಾರಾಳವಾಗಿ ಈ ಒಂದು ಹೇರ್ ಆಯಿಲನ್ನು ಉಪಯೋಗಿಸ್ಬೋದು. ಉಪಯೋಗಿಸೋದಕ್ಕೆ ಎಷ್ಟು ದಿನ ಟೈಮ್ ತೊಗೊಂಡು ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಿಸ್ಟರ್ ಅವರ ಮಗಳು ಕೂಡ ಯೂಸ್ ಮಾಡಿ, ನಮ್ಮ ಸಿಸ್ಟರ್ ಅವರು ಕೂಡ ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ನಾನು ಕೂಡ ಯೂಸ್ ಮಾಡಿ ಈ ಒಂದು ಆಯಿಲ್ನ ರಿವ್ಯೂವನ್ನು ಮಾಡ್ತಾ ಇದ್ದೀನಿ. ಎಷ್ಟೋ ಜನ ಎಷ್ಟೋ ಒಂದು ವೀಡಿಯೋಸ್ಗಳಲ್ಲಿ ನೋಡಿ ಆ ಒಂದು ರೆಮಿಡಿ, ಈ ಒಂದು ರೆಮಿಡಿ, ಈ ಒಂದು ಆಯಿಲು, ಆ ಒಂದು ಆಯಿಲ್ ಅಂತ ಯೂಸ್ ಮಾಡಿ ತುಂಬ ಅಂದರೆ ತುಂಬ ಟೈಮ್ ವೇಸ್ಟ್ ಮಾಡಿರ್ತೀರ, ಇಲ್ಲ ತುಂಬ ಖರ್ಚನ್ನು ಮಾಡಿರ್ತೀರ, ಇಲ್ಲ ಎಷ್ಟೋ ಡಾಕ್ಟ್ರ್ ಹತ್ರ ತೋರಿಸಿ ನಿಮಗೆ ಸಮಸ್ಯೆ ಪರಿಹಾರ ಆಗಿಲ್ಲ ಅಂತ ಹೇಳಿದ್ರೆ ಧಾರಾಳವಾಗಿ ಈ ಒಂದು ಆಯಿಲನ್ನು ಯೂಸ್ ಮಾಡಿ ನೋಡಿ, ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಒಟ್ಟಾಗಿ ಈ ಒಂದು ಆಯಿಲನ್ನು ಅದೇ ಮೆಥಡಲ್ಲಿ ಯೂಸ್ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಪಕ್ಕಾ ಸಿಗುತ್ತೆ. ನಾನು ಕೂಡ ಯೂಸ್ ಮಾಡಿದ್ದೀನಿ. ಹೇರ್ ಫಾಲ್ ಅಂತೂ ತುಂಬ ಕಂಟ್ರೋಲ್ ಆಗಿದೆ. ಮಾಡೋವಂಥ ತಪ್ಪು ಏನು ಅಂತ ಹೇಳಿದ್ರೆ, ಹಾಗೆಲ್ಲ ನಮ್ಮ ತಾಯಿ ಆರೈಕೆಯಲ್ಲಿ ಸ್ನಾನ ಮಾಡಿದ ತಕ್ಷಣ ಮಾರನೆಗೆನೆ ತಲೆಗೆಲ್ಲ ಎಣ್ಣೆ ಹಚ್ಚಿ ಮತ್ತೆ ಸ್ನಾನ ಮಾಡಿಸ್ತಾ ಇದ್ರು. ಬಟ್ ನಮ್ಮ ಒಂದು ಕೇರಿಂಗನ್ನು ನಾವೇ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ತಲೆಗೆ ಎಣ್ಣೆಯನ್ನು ಹಚ್ಚೋದಕ್ಕೆ ಸ್ವಲ್ಪ ಕಂಟ್ರೋಲ್ ಮಾಡಿಬಿಡ್ತೀವಿ. ಸೊ ಇದರಿಂದನೇ ಪ್ರಾಬ್ಲಮ್ಸ್ಗಳು ಕೂಡ ಶುರು ಆಗೋದು. ಆದಷ್ಟು ತಲೆಗೆ ಎಣ್ಣೆ ಮಸಾಜ್ಗಳನ್ನು ಮಾಡೋದನ್ನು ಬಳಸಿ. ನೀವು ಈ ಒಂದು ಆಯಿಲನ್ನು ಡೈರೆಕ್ಟಾಗಿ ಹೀಗೇ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾನು ಹಿಂದೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಾಗೆ ಇದನ್ನು ಮಾಡಿಕೊಂಡು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹೇರ್ ಕೂಡ ಅಷ್ಟೇ ತುಂಬ ಹೆಲ್ತಿಯಾಗಿರುತ್ತೆ. ಸ್ನಾನ ಮಾಡುವಾಗಲೂ ಕೂಡ ಅಷ್ಟೇ ತುಂಬ ಬಿಸಿ ನೀರನ್ನು ತಲೆಗೆ ಸ್ನಾನ ಮಾಡಬೇಡಿ. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿನಲ್ಲಿ ವಾಶ್ ಮಾಡೋದ್ರಿಂದ ನಿಮ್ಮ ಹೇರ್ ಕೂಡ ಅಷ್ಟೇ ತುಂಬ ಅಷ್ಟೇ ಸಿಲ್ಕಿ ಸ್ಮೂತಾಗಿರುತ್ತೆ. ಸೊ ಇದರ ಒಂದು ಪ್ಯಾಕೇಜಿಂಗ್ ಹೇಗಿದೆ ಅಂತ ತೋರಿಸ್ಕೊಟ್ಬಿಡ್ತೀನಿ ಬನ್ನಿ. ಪ್ರೈಸ್ ಬಂದು 100 mlಗೆ 170 ಇದೆ. ಎಲ್ಲ ಮೆಡಿಕಲ್ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ. ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ವಿಡಿಯೋದಲ್ಲಿರೋವಂಥದ್ದನ್ನು ಸ್ಕ್ರೀನ್ಶಾಟನ್ನು ತೊಗೊಂಡು ನೀವು ಅವ್ರಿಗೆ ತೋರಿಸಿದ್ರೆ ಮೆಡಿಕಲ್ ಶಾಪ್ಗಳಲ್ಲೂ ಕೂಡ ಕೊಡ್ತಾರೆ. ಪ್ಯಾಕೇಜಿಂಗ್ ಈ ಥರ ಇದೆ, ನೋಡ್ತಾ ಇದ್ದೀರಲ್ವ. ಇದರ ಪ್ರೈಸ್ ಕೂಡ ತಿಳ್ಕೊಂಡ್ರಲ್ವ. ಒಂದು ಪ್ಯಾಕೇಜಿಂಗಲ್ಲಿರುತ್ತೆ. ಇದಕ್ಕೆ ನೀವು ಅಪ್ಲೈ ಮಾಡೋದಕ್ಕೆ ಕೂಂಬಲ್ಲಿ ಅಪ್ಲೈ ಮಾಡೋದಕ್ಕೆ ಮೇಲ್ಗಡೆ ಕ್ಯಾಪಲ್ಲಿ ಕೂಡ ಕೊಟ್ಟಿರ್ತಾರೆ. ಉದ್ದ ಬಾಟ್ಲಿಗೆ ಇಷ್ಟು ಅಮೌಂಟನ್ನು ಕೊಟ್ಟು ತೊಗೊಂಡಿರ್ತೀವಿ ಅಂತ ಹೇಳಿದ್ಮೇಲೆ ಇದನ್ನು ಮಿತವಾಗಿ ಕೂಡ ಬಳಸಬೇಕಾಗಿರುತ್ತೆ. ಯಾಕಂದರೆ 100 mlಗೆ 170 ರೂಪಾಯಿ ಆಗಿರೋದ್ರಿಂದ ಸ್ವಲ್ಪ ಮಿತವಾಗಿ ಬಳಸಬೇಕಲ್ವ. ಸೊ ಆದ್ದರಿಂದ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಬೋದು, ಇಲ್ಲ ಹೀಗೇ ಡೈರೆಕ್ಟ್ ಕೂಡ ಹಾಕ್ಕೊಳ್ಬೋದು. ಕ್ವಾಂಟಿಟಿ ನಿಮಗೆ ಹೇರ್ಗೆ ಬೇಕಾಗಿರುತ್ತೆ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಹಾಕ್ಕೊಳ್ಬೋದು. ನಮ್ಮ ತಾಯಿಯವರು ಕೂಡ ಅಷ್ಟೇ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿನೇ ಯೂಸ್ ಮಾಡ್ತಾ ಇದ್ದಿದ್ದು. ಒಂದು 50 ml ಅಥವಾ ಈಕ್ವಲ್ ಈಕ್ವಲ್ ಮಿಕ್ಸ್ ಮಾಡಿ ನೀವು ಯೂಸ್ ಮಾಡ್ಬೋದು. ಸೊ ನೋಡಿದ್ರಲ್ವ, ಈ ರೀತಿಯಾದಂಥ ಪ್ಯಾಕೇಜಿಂಗು, ಈ ರೀತಿಯಾದಂಥ ಕ್ಯಾಪನ್ನು ಕೂಡ ಹಾಕಿರ್ತಾರೆ. ಇದನ್ನು ರಿಮೂವ್ ಮಾಡಿ ಯೂಸ್ ಮಾಡೋದಷ್ಟೇ. ಇದರ ಕವರ್ಸಲ್ಲೂ ಕೂಡ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. 18 ರೀತಿಯ ಗಿಡಮೂಲಿಕೆಗಳನ್ನು ಉಪಯೋಗಿಸ್ಕೊಂಡು ಈ ಒಂದು ಆಯಿಲನ್ನು ಮಾಡಿದ್ದಾರೆ ಅಂತ. ಹಾಗೆ ಅದರ ಡೀಟೇಲ್ಸನ್ನು ಕೂಡ ಈ ಒಂದು ಪ್ಯಾಕೇಜಿಂಗಲ್ಲೇ ಹಾಕಿರ್ತಾರೆ, ಅದನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ನೈಟ್ ಅಪ್ಲೈ ಮಾಡಿ ಬೆಳಿಗ್ಗೆ ವಾಶ್ ಮಾಡ್ಬೋದಂತ. ಬಟ್ ನಾವು ಯಾವ ಥರ ಅಪ್ಲೈ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ, ಸ್ನಾನ ಮಾಡಿದ ಮಾರನೆಗೆ ಈ ಒಂದು ಹೇರ್ ಆಯಿಲನ್ನು ಅಪ್ಲೈ ಮಾಡಿ ನೀವು ಮತ್ತೆ ಒನ್ ಡೇ ಬಿಟ್ಟು ಸ್ನಾನ ಮಾಡ್ಬೋದು. ತಲೆನಲ್ಲಿ ಇದ್ದರೂ ಏನು ಪ್ರಾಬ್ಲಮ್ ಇಲ್ಲ. ಆ ಥರ ಮಾಡ್ತಾ ಇದ್ದಿದ್ದು. ನಮ್ಮ ತಾಯಿಯವರು ಸ್ನಾನ ಮಾಡಿಸುವಾಗ ಇದೇ ಥರ ಮಾಡಿಸ್ತಾ ಇದ್ದಿದ್ದು. ಸೊ ಆ ಥರ ಕೂಡ ಯೂಸ್ ಮಾಡ್ಬೋದು. ಇದನ್ನು ವಾರದಲ್ಲಿ 3 ದಿನ ಯೂಸ್ ಮಾಡಿ ಅಂತ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ 3 ತಿಂಗಳ ತನಕ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಬಟ್ ಅಲ್ಲಿ ತನಕ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ವಿತಿನ್ 1 ವೀಕಲ್ಲೇ ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಒನ್ ವಾಶಲ್ಲೇ ನಿಮಗೆ ಬದಲಾವಣೆ ಕೂಡ ಗೊತ್ತಾಗುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಎಷ್ಟೋ ಜನರಿಗೆ ಈ ಒಂದು ಸಮಸ್ಯೆ ಕೂಡ ಇರುತ್ತೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಸರ್ಕಲಲ್ಲೂ. ಸೊ ಅಂಥವ್ರಿಗೂ ಕೂಡ ಈ ಒಂದು ಯೂಸ್ಫುಲ್ ಆಗಿರುವಂಥ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇದೇ ಥರದ ಯೂಸ್ಫುಲ್ ಆದ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಥರದ ವೀಡಿಯೋಸ್ಗಳು ಕೂಡ ಚಾನಲ್ನಲ್ಲಿ ಇದೆ, ಒಂದ್ಸಲ ಫ್ರೀ ಆದಾಗ ಚೆಕ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.